ದಿನಾಂಕ 17-1-2024ರಂದು ಶಾಸಕರ ಗೃಹ ಕಚೇರಿಯಲ್ಲಿ ಬುಧವಾರ ಬೆಳಗ್ಗೆ 2021-22ನೇ ಸಾಲಿನ ಎಸ್ಸಿ ಅಲೆಮಾರಿ ವಸತಿ ಯೋಜನೆಯಲ್ಲಿ ಹರಪನಹಳ್ಳಿ ಪಟ್ಟಣದ ವ್ಯಾಪ್ತಿಗೆ ಸೇರಿದ ಹರಿಹರ ರಸ್ತೆಯ ಆಸರೆ ಕಾಲೋನಿಯಲ್ಲಿ ವಾಸಿಸಿರುವ ಅಲೆಮಾರಿ ಸಮುದಾಯದ ಕುಟುಂಬಗಳಿಗೆ ಮನೆ ನಿರ್ಮಾಣದ ಆದೇಶ ತಿಳುವಳಿಕೆ ಪ್ರಮಾಣ ಪತ್ರವನ್ನು 26 ಫಲಾನುಭವಿಗಳಿಗೆ ವಿತರಣೆ ಮಾಡಲಾಯಿತು. ಈ ಯೋಜನೆಯಲ್ಲಿ ರಾಜ್ಯ ಸರ್ಕಾರದಿಂದ 2 ಲಕ್ಷ ರೂಪಾಯಿ ಹಾಗೂ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ರೂಪಾಯಿಯ ಅನುದಾನವನ್ನು ಹಂತ ಹಂತವಾಗಿ ಮನೆ ನಿರ್ಮಾಣದ ಪ್ರಮಾಣವನ್ನು ನೋಡಿ ಹಾಗೂ ಜಿಪಿಎಸ್ ಮುಖಾಂತರ ಅನುದಾನ ಹಣವನ್ನು ಬಿಡುಗಡೆ ಮಾಡಲಾಗುವುದು ಎಂದು ಪುರಸಭೆಯ ಅಧಿಕಾರಿಗಳು ತಿಳಿಸಿದರು. ಅಲೆಮಾರಿ ಸಮುದಾಯಗಳಿಗೆ 2017-18ನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಅಂಕದ ಸೂಕ್ಷ್ಮ ಅತಿಸೂಕ್ಷ್ಮ ಸಮುದಾಯಗಳಿಗೆ ಶೈಕ್ಷಣಿಕವಾಗಿರುವಂತಹ ಅಭಿವೃದ್ಧಿ ಯೋಜನೆಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅನುಷ್ಠಾನಗೊಳಿಸಲು ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯರವರು ಸರ್ಕಾರ ಅವಧಿಯಲ್ಲಿ ಆದೇಶ ಹೊರಡಿಸಲಾಯಿತು ಹಾಗೂ ನಡವಳಿಕೆಯ ಪ್ರಕಾರ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗುವುದು. ಹರಪನಹಳ್ಳಿ ವಿಧಾನಸಭೆಯ ಜನಪ್ರಿಯ ಶಾಸಕರಾದ ಶ್ರೀಮತಿ MP. Lata Mallikarjun ಶಾಸಕರು ಇಂತಹ ಅಲೆಮಾರಿ ಸಮುದಾಯದ ಕುಟುಂಬಗಳಿಗೆ ಸರ್ಕಾರದ ಆದೇಶ ಪ್ರಕಾರ ಮೂಲಭೂತ ಸೌಕರ್ಯಗಳ ಬಗ್ಗೆ ಅಲೆಮಾರಿ ಸಮುದಾಯದವರು ನೇರವಾಗಿ ನನ್ನನ್ನು ಸಂಪರ್ಕಿಸಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ಸಂಬಂಧಿಸಿದ ಅಧಿಕಾರಿಗಳ ಬಗ್ಗೆ ಮಾತನಾಡುತ್ತೇನೆ ಎಂದು ಸಮುದಾಯದ ಮುಖಂಡರಿಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷರಾದ MV Anjinappa, ಇಜಾಮ್ಕರ್ ಮಂಜುನಾಥ್, ಲಾಠಿ ದಾದಾಪೀರ್, ಗಣೇಶ್ ಪೈಲ್ವಾನ್ ಉಪಸ್ಥಿತರಿದ್ದರು.
ಅಲೆಮಾರಿಗಳ ಸಮುದಾಯ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಅಂಬೇಡ್ಕರ್ ಕಾರ್ಪೊರೇಷನ್ ವತಿಯಿಂದ ಟೋಟಲ್ 26 ಮನೆ, 26 ಜನ ಫಲಾನುಭವಿಗಳಿಗೆ ಇವತ್ತು ವರ್ಕ್ ಆರ್ಡರ್ ಇಶ್ಯೂ ಮಾಡುವಂಥ ಕಾರ್ಯಕ್ರಮ ಇತ್ತು. ಅದ್ರ ಪ್ರಕಾರ ಇದನ್ನು ಎಲ್ಲರೂ ಕೂಡ ವರ್ಕ್ ಆರ್ಡರ್ ಇಶ್ಯೂ ಮಾಡಿದ್ವಿ. 2 ಲಕ್ಷ ಅನುದಾನದಲ್ಲಿ ರಾಜ್ಯ ಸರ್ಕಾರದ ಅನುದಾನದಲ್ಲಿ ಮನೆ ಕಟ್ಟಕ್ಕೆ ಇದನ್ನು ನಾವು ಕಾಮಗಾರಿ ಆದೇಶ ಪತ್ರವನ್ನು ವಿತರಣೆ ಮಾಡಿದ್ವಿ ಮಾನ್ಯ MLA ನೇತೃತ್ವದಲ್ಲಿ.
ಅದಕ್ಕೆ ಕೊಟ್ಟಿದ್ದೀವಿ ಅವ್ರಿಗೆ ಹಕ್ಕುಪತ್ರ, ಅಂದರೆ ವರ್ಕ್ ಆರ್ಡರ್ ಅಂತ ಹೇಳಿ ಕೊಟ್ಟಿದ್ದಾರೆ. ಅವರು ಮನೆ ಕಟ್ಟೋದಕ್ಕೆ 2 ಲಕ್ಷ ಸ್ಟೇಟ್ ಗೌರ್ಮೆಂಟಿಂದ ಅಟ್ಯಾಚ್ ಮಾಡಿದರೆ ಸೆಂಟ್ರಲ್ ಗೌರ್ಮೆಂಟ್ 1.5 ಲಕ್ಷ, ಒಟ್ಟು 3.5 ಲಕ್ಷಕ್ಕೆ ಮನೆ ಕಟ್ಟೋದಕ್ಕೆ ಅವರಿಗೆ ಪರ್ಮಿಷನ್ ವರ್ಕ್ ಆರ್ಡ್ರ್ ಕೊಟ್ಟಿದ್ದೇವೆ.
ಅಕ್ಕ
15 ದಿವಸದಲ್ಲಿ ಅವ್ರು ಸ್ಟಾರ್ಟ್ ಮಾಡ್ತಾರೆ.
ಅಕ್ಕ, 2012ರಾಗ ಮನೆ ಕೊಟ್ಟರು, ಇದುವರೆಗಾದರೂ ಪುರಸಭೆಗೆ ಹ್ಯಾಂಡ್ ಓವರ್ ಆಗಿಲ್ಲ.
ಮಾಡಿಸೋಣ ಎಲ್ಲರನ್ನು.
ಹಿಂಗೆ ಆತಕ್ಕ, ಎಲ್ಲರೂ ಹಿಂಗೆ ಹೇಳ್ಕೊಂತ ಹೋದ್ರೆ.
ಹಾಂ, ಎಲ್ಲರೂ ಹೇಳ್ಕೊಂತ ಹೋಗ್ತಾರ, ಬಟ್ ಈ MLA ಬೇರೆ ಅಲ್ಲ.